ಒಂದು ದೇಶಕ್ಕೆ ನೀರು ಹರಿಯದಂತೆ ನಿರ್ಬಂಧಿಸೋದು ಯುದ್ಧ ಅಪರಾಧ ಆಗಿದೆ. ಭಾರತ ಇಂತಹ ಅಪರಾಧವನ್ನ ಮಾಡೋದಕ್ಕೆ ಮುಂದಾದ್ರೆ ಜಗತ್ತಿನ ಎದುರು ಖಳನಾಯಕನಂತೆ ಬಿಂಬಿತ ಆಗತ್ತೆ. ಯಾಕಂದ್ರೆ ಅರುಣಾಚಲ ಪ್ರದೇಶದ ಗಡಿ ಭಾಗದಲ್ಲಿ ಬ್ರಹ್ಮಪುತ್ರ ನದಿಗೆ ಬೃಹತ್ ಅಣೆಕಟ್ಟನ್ನ ಕಟ್ಟೋದಕ್ಕೆ ಮುಂದಾಗಿರೋ ಚೀನಾವನ್ನ ಭಾರತ ವಿರೋಧ ಮಾಡ್ತಾ ಇದೆ. ನಮಸ್ಕಾರ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ವಿಶ್ವ ಬ್ಯಾಂಕ್ ಭಾರತ ಹಾಗೂ ಪಾಕಿಸ್ತಾನ ಸಹಿ ಹಾಕಿದ ಸಿಂಧೂ ನದಿ ನೀರು ಒಪ್ಪಂದವನ್ನ ಅಂತಾರಾಷ್ಟ್ರೀಯ ಸಹಕಾರದ ದೊಡ್ಡ ಯಶಸ್ಸುಗಳಲ್ಲಿ ಒಂದು ಅನ್ನೋದಾಗಿ ಪರಿಗಣಿಸಲಾಗಿದೆ. ಸಾವಿರದ ಒಂಬೈನೂರ ಅರವತ್ತೈದು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ಮತ್ತು ಪಾಕ್ ನಡುವೆ ನಡೆದ ಎರಡು ಪೂರ್ಣ ಪ್ರಮಾಣದ ಯುದ್ಧಗಳು ಹಾಗೂ ಕಾರ್ಗಿಲ್ನಂತಹ ಸಣ್ಣ ಸಂಘರ್ಷಗಳ ಹೊರತಾಗಿಯೂ ಈ ಒಪ್ಪಂದ ಜಾರಿಯಲ್ಲಿದೆ. ಆದರೂ ಬಹುಸಂಖ್ಯಾತ ಜನರಿಗೆ ಈ ಒಪ್ಪಂದದ ಕುರಿತು ಹೆಚ್ಚು ತಿಳುವಳಿಕೆ ಇಲ್ಲದೇ ಇರೋ ಕಾರಣ ಒಪ್ಪಂದದ ಯಶಸ್ಸು ತಪ್ಪಾಗಿ ಅರ್ಥೈಸಲಾಗ್ತಾ ಇದೆ. ಅದರಲ್ಲೂ BJP ಮತ್ತು ಸಂಘ ಪರಿವಾರ Congress ಅನ್ನ ದೂಷಿಸೋದಕ್ಕೆ ಈ ಒಪ್ಪಂದವನ್ನ ಅಸ್ತ್ರ ಮಾಡಿಕೊಂಡಿದೆ. ಈಗ ಸಿಂಧೂ ಜಲ ಒಪ್ಪಂದವನ್ನ ರದ್ದುಗೊಳಿಸೋದಾಗಿ ಭಾರತ ಹೇಳ್ಕೊಳ್ತಾ ಇದೆ. ಆದ್ರೆ ಈ ರೀತಿಯಲ್ಲಿ ಒಪ್ಪಂದವನ್ನ ರದ್ದುಗೊಳಿಸಬಹುದಾ? ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಿಂಧು ಒಪ್ಪಂದವನ್ನ ಉಭಯ ರಾಷ್ಟ್ರಗಳು ಒಮ್ಮತದಿಂದ ಬದಲಾಯಿಸಬಹುದು ಅಥವಾ ಹೊಸ ಒಪ್ಪಂದದ ಮಾತುಕತೆ ಮಾಡಬಹುದು. ಆದರೆ ಯಾವುದೇ ಒಂದು ರಾಷ್ಟ್ರ ಏಕಪಕ್ಷೀಯವಾಗಿ ಒಪ್ಪಂದವನ್ನ ಬದಲಿಸೋ ಅಥವಾ ರದ್ದುಗೊಳಿಸೋ ಅಧಿಕಾರವನ್ನ ಹೊಂದಿಲ್ಲ ಅನ್ನೋದೇ ವಾಸ್ತವ. ಹಾಗಿದ್ರೂ ಕೂಡ ಭಾರತ ಒಪ್ಪಂದವನ್ನ ಸ್ಥಗಿತಗೊಳಿಸೋ ಮಾತನಾಡ್ತಾ ಇದೆ. ಆದರೆ ಭಾರತ ಸರ್ಕಾರದ ಅಂತಹ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಕಾನೂನುಬದ್ಧ ಅವಕಾಶ ಇಲ್ಲ. ಅದೇ ರೀತಿ ಪಾಕಿಸ್ತಾನ ಕೂಡ ಏಕಪಕ್ಷೀಯವಾಗಿ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಭಾರತದ ನಿರ್ಧಾರವನ್ನ ಪಾಕಿಸ್ತಾನ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದ್ರೆ ಭಾರತ ಸೋಲನ್ನ ಅನುಭವಿಸಬೇಕಾಗತ್ತೆ. ಒಪ್ಪಂದಕ್ಕೆ ಸಂಬಂಧಿಸಿದಂತೆ ಮೋದಿ ಆಡಳಿತ ಕಾನೂನುಬದ್ಧವಾಗಿ ವಿವಾದಾತ್ಮಕ ವಿಧಾನಗಳನ್ನ ಬಳಸೋದಕ್ಕೆ ಪ್ರಯತ್ನಿಸ್ತಾ ಇರೋದು ಇದೇ ಮೊದಲಲ್ಲ. ಎರಡ್ ಸಾವಿರದ ಹದಿನಾರರ ಆಗಸ್ಟ್ನಲ್ಲಿ ಕಿಶನ್ ಗಂಗಾ ರಾಟಲ್ ಯೋಜನೆಗೆ ಸಂಬಂಧಿಸಿದಂತೆ ಭಾರತ ಮತ್ತು ಪಾಕಿಸ್ತಾನ ನಡುವಿನ ತಿಕ್ಕಾಟವನ್ನ ನಿಭಾಯಿಸುವ ಒಪ್ಪಂದದ ಅಡಿಯಲ್ಲಿ ತಟಸ್ಥ ತಜ್ಞರನ್ನ ನೇಮಿಸಬೇಕೆಂಬ ತನ್ನ ವಿನಂತಿಯನ್ನ ಪಾಕಿಸ್ತಾನ ಹಿಂಪಡಿತು. ಬದಲಾಗಿ ಮಧ್ಯಸ್ಥಿಕೆ ನ್ಯಾಯಾಲಯ ರಚಿಸಬೇಕನ್ನೋ ಬೇಡಿಕೆಯನ್ನ ಇಡ್ತು. ಒಪ್ಪಂದದ ಪರಿಭಾಷೆಯಲ್ಲಿ ವಿವಾದ ವರ್ಸಸ್ ವ್ಯತ್ಯಾಸ, ತಟಸ್ಥ ತಜ್ಞರು ವರ್ಸಸ್ ಮಧ್ಯಸ್ಥಿಕೆ ನ್ಯಾಯಾಲಯ ಎರಡೂ ಹೆಚ್ಚಿನ ಮಟ್ಟದ ಸವಾಲನ್ನ ಎದುರಿಸುತ್ತೆ. ಪಾಕಿಸ್ತಾನ ಸರ್ಕಾರ ಮಧ್ಯಸ್ಥಿಕೆ ನ್ಯಾಯಾಲಯದ ಬೇಡಿಕೆ ಇಟ್ಟಿದ್ದಕ್ಕೆ ಸ್ಪಷ್ಟ ಕಾರಣವನ್ನ ನೀಡಿಲ್ಲ. ಆದರೆ ಮಧ್ಯಸ್ಥಿಕೆ ನ್ಯಾಯಾಲಯವನ್ನ ವಿಶ್ವ ಬ್ಯಾಂಕ್ ನೇಮಿಸುವುದಕ್ಕೂ ಮೊದಲೇ ಎರಡ್ ಸಾವಿರದ ಹದಿನಾರರ ಅಕ್ಟೋಬರ್ನಲ್ಲಿ ಇದೇ ವಿವಾದಕ್ಕೆ ಸಂಬಂಧಿಸಿದಂತೆ ತಟಸ್ಥ ತಜ್ಞರನ್ನ ನೇಮಿಸಬೇಕು ಅನ್ನೋ ಮನವಿಯನ್ನ ಸಲ್ಲಿಸಿತು. ಈ ವಿವಾದವನ್ನ ತಟಸ್ಥ ತಜ್ಞರು ಪರಿಶೀಲನೆ ನಡೆಸುವಾಗ ಮಧ್ಯಸ್ಥಿಕೆ ನ್ಯಾಯಾಲಯ ರಚಿಸೋದು ಕಾನೂನು ಬಾಹಿರ ಅಂತ ಭಾರತ ವಾದ ಮಾಡ್ತು. ದುರದೃಷ್ಟವಶಾತ್ ಭಾರತದ ವಾದಕ್ಕೆ ಮನ್ನಣೆನೇ ದೊರೆಯಲಿಲ್ಲ.
ಯಾಕಂದ್ರೆ ಒಪ್ಪಂದದಲ್ಲಿ ಒಂದೇ ವಿವಾದಕ್ಕೆ ಸಂಬಂಧಿಸಿದಂತೆ ಮಧ್ಯಸ್ಥಿಕೆ ನ್ಯಾಯಾಲಯ ಮತ್ತು ತಟಸ್ಥ ತಜ್ಞರನ್ನ ನೇಮಿಸಬಾರದು ಅನ್ನೋ ನಿಯಮವಿಲ್ಲ. ಅಂತೇನೆ ತಟಸ್ಥ ತಜ್ಞರು ಅಥವಾ ಮಧ್ಯಸ್ಥಿಕೆ ನ್ಯಾಯಾಲಯ ರಚನೆಯ ವಿನಂತಿಯನ್ನ ನಿರಾಕರಿಸೋ ಸ್ವಾತಂತ್ರ್ಯ ವಿಶ್ವ ಬ್ಯಾಂಕಿಗೂ ಇಲ್ಲ. ಹೀಗಾಗಿ ಭಾರತ ಅಥವಾ ಪಾಕಿಸ್ತಾನ ಸರ್ಕಾರಗಳನ್ನ ಒಂದು ಉತ್ತಮ ಮಾರ್ಗವನ್ನ ಕಂಡುಕೊಳ್ಳುವಂತೆ ಮಾಡೋದಕ್ಕೆ ವಿಶ್ವ ಬ್ಯಾಂಕ್ ವರ್ಷಗಳಿಂದ ಪ್ರಯತ್ನಿಸ್ತಾ ಇದೆ. ಆದರೆ ಅದು ಸಾಧ್ಯ ಆಗಲಿಲ್ಲ. ಇದರ ಪರಿಣಾಮ ಆಗಿ ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ನಲ್ಲಿ ಮಧ್ಯಸ್ಥಿಕೆ ನ್ಯಾಯಾಲಯ ಮತ್ತು ಇಬ್ಬರು ತಟಸ್ಥ ತಜ್ಞರನ್ನ ನೇಮಿಸೋದಾಗಿ ವಿಶ್ವ ಬ್ಯಾಂಕ್ ಘೋಷಿಸಿತು. ವಿಶ್ವ ಬ್ಯಾಂಕ್ ತನ್ನ ಎಲ್ಲಾ ವಾದಗಳನ್ನ ತಿರಸ್ಕರಿಸಿದ್ರಿಂದ ಅವಮಾನ ಅನುಭವಿಸಿರೋ ಭಾರತ ಸರ್ಕಾರ ವಿಶ್ವ ಬ್ಯಾಂಕ್ನ ನಿರ್ಧಾರ ಕಾನೂನುಬದ್ಧ ಅಲ್ಲ ಅಂತ ವಾಗ್ದಾಳಿಯನ್ನ ನಡೆಸ್ತಾ ಇದೆ. ಅಲ್ಲದೆ ತಟಸ್ಥ ತಜ್ಞರ ಪ್ರಕ್ರಿಯೆಗಳಲ್ಲಿ ಮಾತ್ರನೇ ಭಾರತ ಭಾಗವಹಿಸ್ತಾ ಇದ್ದು ಮಧ್ಯಸ್ಥಿಕೆ ನ್ಯಾಯಾಲಯವನ್ನ ಬಹಿಷ್ಕರಿಸ್ತಾ ಇದೆ. ಇಷ್ಟೆಲ್ಲ ನಡೀತಾ ಇರೋ ನಡುವೆ ಈಗ ಒಪ್ಪಂದವನ್ನ ಉಲ್ಲಂಘಿಸೋದಾಗಿ ಭಾರತ ಸರ್ಕಾರ ಹೇಳ್ಕೊಳ್ತಾ ಇದೆ. ಇದು ಸಾಧ್ಯನಾ? ಸಿಮ್ಲಾ ಒಪ್ಪಂದದಲ್ಲಿ ಎರಡು ದೇಶಗಳು ಪರಸ್ಪರ ಭದ್ರತೆ ಮತ್ತು ಪ್ರಾದೇಶಿಕ ಸಮಗ್ರತೆಯನ್ನು ಗೌರವಿಸ್ತವೆ ಹಾಗೂ ಎಲ್ಲವನ್ನೂ ಶಾಂತಿಯುತವಾಗಿ ಪರಿಹರಿಸ್ತೇವೆ ಅಂತ ಹೇಳಲಾಗಿದೆ. ಈ ಒಪ್ಪಂದದ ಜಾರಿಯ ವಿಚಾರದಲ್ಲಿ ಗಡಿ ನಿಯಂತ್ರಣ ರೇಖೆಯ ಉದ್ದಕ್ಕೂ ನಡೆಯೋ ಘಟನೆಗಳು ಅಥವಾ ಭಯೋತ್ಪಾದಕ ಚಟುವಟಿಕೆಗಳು ತೊಡಕಾಗೋದಿಲ್ಲ ಅಂತ ಹೇಳಲಾಗಿದೆ. ಸಿಂಧೂ ಜಲ ಒಪ್ಪಂದ ಮುಂದುವರಿಯೋದಕ್ಕೆ ಪ್ರಮುಖ ಕಾರಣ ಅಂದ್ರೆ ಒಪ್ಪಂದದ ವಿಚಾರಗಳನ್ನ ಅನುಸರಿಸೋದು ಬಹಳ ಸುಲಭ. ಒಪ್ಪಂದದ ಅಡಿಯಲ್ಲಿ ಭಾರತ ಪಂಜಾಬ್ನಲ್ಲಿ ನೀರಿನ ಮೂಲಸೌಕರ್ಯ ವ್ಯವಸ್ಥೆಗಳಿಗಾಗಿ ವಿಶ್ವ ಬ್ಯಾಂಕ್ನಿಂದ ಭಾರಿ ಹೂಡಿಕೆಗಳನ್ನು ಪಡೀತು. ಪಂಜಾಬನ್ನ ಭಾರತದ ಆಹಾರ ಬುಟ್ಟಿಯಾಗಿ ಪರಿವರ್ತನೆ ಮಾಡಿತು. ಇದಕ್ಕೆ ಪ್ರತಿಯಾಗಿ ಪಾಕಿಸ್ತಾನಕ್ಕೆ ಹರಿಯೋ ಪಶ್ಚಿಮ ನದಿಗಳಲ್ಲಿ ನೀರಿನ ಮುಕ್ತ ಹರಿವಿಗೆ ಯಾವುದೇ ಅಡ್ಡಿ ಮಾಡೋದಿಲ್ಲ ಅನ್ನೋ ಭರವಸೆಯನ್ನು ನೀಡಿತು. ಅಂದ್ರೆ ನದಿಗಳಿಗೆ ಯಾವುದೇ ಹೊಸ ದೊಡ್ಡ ಜಲಾಶಯಗಳನ್ನ ನಿರ್ಮಿಸೋದಿಲ್ಲ, ನದಿಯ ಹರಿವನ್ನ ಬೇರೆಡೆಗೆ ತಿರುಗಿಸೋದಿಲ್ಲ ಅಂತ ಹೇಳ್ತು. ಈ ಒಪ್ಪಂದದಿಂದ ನಿಜಕ್ಕೂ ಪರಿಣಾಮ ಅನುಭವಿಸ್ತಾ ಇರೋದು ಭಾರತದ ಜಮ್ಮು ಮತ್ತು ಕಾಶ್ಮೀರ ಮಾತ್ರ. ಯಾಕಂದ್ರೆ ಯಾವುದೇ ದೊಡ್ಡ ಜಲಾಶಯಗಳು ಇಲ್ಲದೆ ಇರೋ ಕಾರಣ ಚಳಿಗಾಲದಲ್ಲಿ ನೀರಿನ ಹರಿವು ಕಡಿಮೆ ಆದಾಗ ಕಾಶ್ಮೀರದಲ್ಲಿನ ಅಣೆಕಟ್ಟುಗಳಲ್ಲಿ ವಿದ್ಯುತ್ ಉತ್ಪಾದನೆಯ ಸಾಮರ್ಥ್ಯ ಕಡಿಮೆ ಆಗುತ್ತೆ. ಇದ್ರ ಪರಿಣಾಮ ಚಳಿಗಾಲದ ತಿಂಗಳುಗಳಲ್ಲಿ ಹೆಚ್ಚು ಅಗತ್ಯ ಇರುವಾಗ ವಿದ್ಯುತ್ನಿಂದಾನೇ ಕಾಶ್ಮೀರಿಗಳು ವಂಚಿತರಾಗ್ತಾರೆ. ಸೀಮಿತ ವಿದ್ಯುತ್ನಲ್ಲಿಯೇ ದಿನಗಳನ್ನು ದೂಡ್ತಾರೆ. ಇನ್ನು ದುರದೃಷ್ಟಕರ ಸಂಗತಿ, ಕಟು ಸತ್ಯ ಅಂದ್ರೆ ಭಾರತ ಅಥವಾ ಪಾಕಿಸ್ತಾನ ಯಾವುದೇ ಸರ್ಕಾರ ಕಾಶ್ಮೀರಿಗಳ ಜೀವನ, ಜೀವನ ಪರಿಸ್ಥಿತಿಗಳು ಅಥವಾ ಜೀವನೋಪಾಯದ ಬಗ್ಗೆ ಎಂದಿಗೂ ಕೂಡ ಕಾಳಜಿಯನ್ನು ತೋರಿಸಿಲ್ಲ. ಹೀಗಾಗಿ ಒಪ್ಪಂದವನ್ನ ಉಲ್ಲಂಘಿಸೋ ಮೂಲ ಯಾವ ರಾಷ್ಟ್ರೀಯ ಭದ್ರತಾ ಹಿತಾಸಕ್ತಿಗಳನ್ನ ಪೂರೈಸೋದಕ್ಕೆ ಸಾಧ್ಯ? ಮೊದಲನೇದಾಗಿ ಭಾರತ ಪಾಕಿಸ್ತಾನಕ್ಕೆ ಹರಿಯೋ ನೀರಿನಲ್ಲಿ ಒಂದು ಸಣ್ಣ ಪ್ರಮಾಣದ ನೀರನ್ನು ನಿಯಂತ್ರಿಸೋದಕ್ಕೆ ಮಾತ್ರ ಸಾಧ್ಯ. ಹೆಚ್ಚಿನ ನೀರು ಹಿಮ ಕರಗುವಿಕೆ, ಮೇಘಸ್ಫೋಟ ಹಾಗೂ ಮಾನ್ಸೂನ್ ಮಳೆಯಿಂದ ಪಾಕಿಸ್ತಾನಕ್ಕೆ ಹರಿದು ಹೋಗುತ್ತೆ. ಈ ಎಲ್ಲಾ ನೀರನ್ನ ತಡಿಬೇಕಂದ್ರೆ ಭಾರತ ಹತ್ತಾರು ವರ್ಷಗಳ ಕಾಲ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ದೊಡ್ಡ ಅಣೆಕಟ್ಟುಗಳನ್ನು ಕಟ್ಟಬೇಕಾಗತ್ತೆ. ಆ ಅಣೆಕಟ್ಟುಗಳು ತಲೆ ಎತ್ತೋ ವೇಳೆಗೆ ಈ ಪರಿಸ್ಥಿತಿಗಳು ಹೇಗೆ ಬೇಕಾದರೂ ಬದಲಾಗ್ಬೋದು. ಹೀಗಾಗಿ ಮೋದಿ ಸರ್ಕಾರ ಸದ್ಯಕ್ಕೆ ಪಾಕಿಸ್ತಾನವನ್ನ ಬೆದರಿಸೋದ್ರ ಹೊರತಾಗಿ ನೀರಿನ ವಿಚಾರದಲ್ಲಿ ಯಾವುದೇ ನಿರ್ದಿಷ್ಟ ನಿರ್ಧಾರ ಅಥವಾ ಉದ್ದೇಶಗಳನ್ನು ಕೈಗೊಳ್ಳೋದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ಅಣೆಕಟ್ಟನ್ನು ಕಟ್ತೀವಿ ಅಂತಾದರೆ ಆ ಹಣದಲ್ಲಿ ಭಾರತ ತನ್ನ ಮಿಲಿಟರಿ ಸಾಮರ್ಥ್ಯಗಳನ್ನು ಸುಲಭವಾಗಿ ಮತ್ತು ಹೆಚ್ಚು ವೇಗವಾಗಿ ಉನ್ನತೀಕರಿಸ್ಬೋದು. ಅದಕ್ಕಿಂತಲೂ ಮುಖ್ಯವಾಗಿ ಮತ್ತೊಂದು ವಿಚಾರ ಏನಂದ್ರೆ, ಒಂದು ದೇಶಕ್ಕೆ ನೀರು ಹರಿಯದಂತೆ ನಿರ್ಬಂಧಿಸೋದು ಯುದ್ಧ ಅಪರಾಧ ಆಗಿದೆ. ಭಾರತ ಇಂತಹ ಅಪರಾಧವನ್ನ ಮಾಡೋದಕ್ಕೆ ಅಣೆಕಟ್ಟನ್ನ ನಿರ್ಮಾಣ ಮಾಡೋದಕ್ಕೆ ಮುಂದಾದ್ರೆ ಜಗತ್ತಿನ ಎದುರು ಖಳನಾಯಕನಂತೆ ಬಿಂಬಿತ ಆಗುತ್ತೆ. ಯಾಕಂದ್ರೆ ಅರುಣಾಚಲ ಪ್ರದೇಶದ ಗಡಿ ಭಾಗದ ಸಮೀಪದಲ್ಲಿ ಬ್ರಹ್ಮಪುತ್ರ ನದಿಗೆ ಬೃಹತ್ ಅಣೆಕಟ್ಟನ್ನ ಕಟ್ಟೋದಕ್ಕೆ ಮುಂದಾಗಿರೋ ಚೀನಾವನ್ನ ಭಾರತ ವಿರೋಧ ಮಾಡ್ತಾ ಇದೆ. ಚೀನಾದ ನಡೆ ಭಾರತಕ್ಕೆ ಅಪಾಯಕಾರಿ ಅಂತ ವಾದಿಸ್ತಾ ಇದೆ. ಒಂದೆಡೆ ತಾನೇ ಮತ್ತೊಂದು ರಾಷ್ಟ್ರ ಅಣೆಕಟ್ಟು ಕಟ್ಟೋದನ್ನ ವಿರೋಧಿಸ್ತಾ, ಮತ್ತೊಂದೆಡೆ ಇನ್ನೊಂದು ರಾಷ್ಟ್ರಕ್ಕೆ ನೀರು ಕೂಡ ಹರಿಯದಂತೆ ತಡೆಯೋದಕ್ಕೆ ಅಣೆಕಟ್ಟನ್ನ ಕಟ್ತೇವೆ ಅಂತ ವಿರೋಧಾಭಾಸನೋ ವಿಪರ್ಯಾಸನೋ ಹಾಸ್ಯಾಸ್ಪದ ಕೂಡ ಆಗುತ್ತೆ. ಭಾರತ ಅಣೆಕಟ್ಟು ಕಟ್ಟೋದಕ್ಕೆ ಮುಂದಾದ್ರೆ ಚೀನಾಗೆ ಅಣೆಕಟ್ಟನ್ನ ಕಟ್ಟೋದಕ್ಕೆ ಭಾರತನೇ ಅವಕಾಶ ಮಾಡಿಕೊಟ್ಟಂತಾಗುತ್ತೆ. ಇಂತಹ ನಿರ್ಧಾರಗಳ ಕೆಟ್ಟ ಪರಿಣಾಮ ಏನಂದ್ರೆ, ಭಾರತ ಪಾಕಿಸ್ತಾನವನ್ನ ಲಷ್ಕರ್ ಎ ತೈಬಾ ರೀತಿಯ ಉಗ್ರಗಾಮಿ ಗುಂಪುಗಳು ಮತ್ತು ಪಾಕಿಸ್ತಾನಿ ಭದ್ರತಾ ಸಂಸ್ಥೆಯಲ್ಲಿರೋ ಉಗ್ರಗಾಮಿಗಳ ತೆಕ್ಕೆಗೆ ತಳ್ಳುತ್ತೆ. ಎರಡ್ ಸಾವಿರದ ಹತ್ತು ಮತ್ತು ಹದಿನೈದರ ನಡುವೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ನೀರಿಗೆ ಸಂಬಂಧಿಸಿದಂತೆ ಹಲವಾರು ಸುತ್ತಿನ ಮಾತುಕತೆಗಳು ನಡೆದಿದ್ದಾವೆ. ಈ ಸಂದರ್ಭದಲ್ಲಿ ಎಲ್ ಇ ಟಿ ಸಂಸ್ಥಾಪಕ ಹಫೀಜ್ ಸೈಯದ್ ಸಿಂಧೂ ನೀರಿನ ವಿಚಾರವಾಗಿ ನೀರು ಹರಿಯುತ್ತೆ ಅಥವಾ ರಕ್ತ ಹರಿಯುತ್ತೆ ಅಂತ ಹೇಳಿದ್ರು. ಆತನ ಹೇಳಿಕೆ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಮಾತುಕತೆಯ ಒಪ್ಪಂದವನ್ನ ಮುಂದುವರಿಸುವ ನಿರ್ಧಾರ ಕೈಗೊಳ್ಳುವಂತೆ ಮಾಡಿತು. ಆದಾಗ್ಯೂ ಎರಡ್ ಸಾವಿರದ ಹದಿನಾರರಲ್ಲಿ ಮೋದಿ ಸರ್ಕಾರ ಸಿಂಧೂ ಜಲ ಒಪ್ಪಂದವನ್ನ ಸ್ಥಗಿತಗೊಳಿಸೋ ರೀತಿ ಮಾತನಾಡೋದಕ್ಕೆ ಆರಂಭ ಮಾಡಿತು. ಆಗ್ಲೂ ಅದೇ ರೀತಿಯ ಹೇಳಿಕೆಗಳನ್ನ ಎಲ್ ಇ ಟಿ ನೀಡಿತು. ಈಗ ಮತ್ತೆ ಒಪ್ಪಂದವನ್ನ ಸ್ಥಗಿತಗೊಳಿಸೋ ಮಾತಾಡ್ತಾ ಇದೆ. ಭಾರತದ ಈ ಹೇಳಿಕೆ ಬಂದ ಬೆನ್ನಲ್ಲೇ ಪಾಕಿಸ್ತಾನದ ಪ್ರಮುಖ ಮುಖ್ಯವಾಹಿನಿಯ ನಾಯಕರಲ್ಲಿ ಒಬ್ಬರಾದ ಬಿಲಾವಲ್ ಭುಟ್ಟೋ ಕೂಡ ಹಫೀಜ್ ಸೈಯದ್ ನೀಡಿದ ಹೇಳಿಕೆ ರೀತಿಯಲ್ಲೇ ಮಾತಾಡ್ತಾ ಇದ್ದಾರೆ. ಪಾಕಿಸ್ತಾನದ ಮುಖ್ಯವಾಹಿನಿಯ ರಾಜಕೀಯ ಪಕ್ಷಗಳು ಉಗ್ರಗಾಮಿ ಗುಂಪುಗಳ ವಾಕ್ಚಾತುರ್ಯವನ್ನ ಅಳವಡಿಸಿಕೊಳ್ಳುವಂತೆ ಮಾಡೋದು ಭಾರತದ ಭದ್ರತಾ ಹಿತಾಸಕ್ತಿಗಳ ಭಾಗ ಆಗಿಲ್ಲ. ಪಾಕಿಸ್ತಾನದ ಮೇಲೆ ಒತ್ತಡವನ್ನ ಹೇರೋದಕ್ಕೆ ಭಾರತ ಇಂತಹ ಘೋಷಣೆಗಳನ್ನ ಮಾಡ್ತಾ ಇರ್ಬೋದು. ಆದ್ರೆ ಇದು ಒತ್ತಡ ಹೇರೋದಕ್ಕಿಂತ ಹಗೆತನವನ್ನ ಹೆಚ್ಚಿಸುತ್ತೆ. ಈ ಎಲ್ಲಾ ಕಾರಣಕ್ಕಾಗಿ ಸಿಂಧೂ ಜಲ ಒಪ್ಪಂದ ಪರಿಪೂರ್ಣವಾಗಿತ್ತು ಅಥವಾ ಪರಿಪೂರ್ಣವಾಗಿದೆ ಅಂತ ಅರ್ಥ ಅಲ್ಲ.
ಗಮನಾರ್ಹವಾಗಿ ಸಾವಿರದ ಒಂಬೈನೂರ ಅರವತ್ತರ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಜಲ ಒಪ್ಪಂದ ಸಿಂಧೂ ನದಿ ಜಲಾನಯನ ಪ್ರದೇಶದ ಜಂಟಿ ನಿರ್ವಹಣೆಯ ಬದಲಾಗಿ ವಿಭಜನೆಯನ್ನ ಆಯ್ಕೆ ಮಾಡಿದೆ. ಇದು ಅಂತರ್ಜಲವನ್ನ ನಿರ್ಲಕ್ಷಿಸಿದೆ. ಜನಸಂಖ್ಯಾ ಬದಲಾವಣೆ, ನೀರಿನ ಗುಣಮಟ್ಟ ಕುಸಿತವನ್ನ ನಿರ್ಲಕ್ಷ್ಯ ಮಾಡಿದೆ. ಕಳೆದ ದಶಕಗಳಲ್ಲಿ ಮೋದಿ ಆಡಳಿತ ಸಿಂಧೂ ಜಲ ಒಪ್ಪಂದದ ವಿರುದ್ಧ ತೆಗೆದುಕೊಂಡ ನಿರ್ಧಾರಗಳು ಭಾರತಕ್ಕೆ ಪ್ರತಿಕೂಲ ಪರಿಣಾಮವನ್ನು ಉಂಟು ಮಾಡಿದೆ. ಸಾರ್ವಜನಿಕ ಅವಮಾನಗಳ ಸರಣಿಯನ್ನ ಎದುರಾಗಿಸಿದೆ. ಇತ್ತೀಚಿನ ಕ್ರಮಗಳು ವೈಫಲ್ಯದ ಹಾದಿಯಲ್ಲಿನೇ ಮುಂದುವರೆದಿದೆ. ಹೀಗಾಗಿ ಭಾರತ ಸರ್ಕಾರ ಅರ್ಥಾತ್ ಮೋದಿ ಸರ್ಕಾರ ಪರ್ಯಾಯ ಮಾರ್ಗಗಳನ್ನು ಕಂಡುಕೊಳ್ಳೋದೇ ಬುದ್ಧಿವಂತಿಕೆಯ ಲಕ್ಷಣ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.